ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪರಿಶುದ್ಧಾತ್ಮರ ನಾಮದಲ್ಲಿ ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭೂಮಿಯಲ್ಲಿ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. Hallelujah, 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 hallelujah. Hallelujah, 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 hallelujah. Hallelujah, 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 hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. Hallelujah, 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 hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಸ್ತೋತ್ರ, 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 ಸ್ತೋತ್ರ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. Hallelujah, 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 hallelujah. ಅಪ್ಪ ತಂದೆಯೇ, ಈ ಒಂದು ಹೊಸ ದಿನವನ್ನು ನೀಡಿದ್ದಕ್ಕಾಗಿ ಸ್ತೋತ್ರ. ಈ ಒಂದು ಹೊಸ ದಿನದಲ್ಲಿ ಜೀವಂತವಾಗಿಟ್ಟಿದ್ದಕ್ಕಾಗಿ ಸ್ತೋತ್ರ. ಈ ಒಂದು ಹೊಸ ದಿನದಲ್ಲಿ ನಾನು ನಿಮ್ಮ ಪ್ರೀತಿಯ ಮಗನಾಗಿ ನೀವು ನನ್ನ ಮೇಲೆ ರೂಪಿಸಿರುವ ಯೋಜನೆಯ ಪ್ರಕಾರ ಜೀವಿಸಿ ನಿಮ್ಮ ನಾಮವನ್ನು ಮಹಿಮೆಪಡಿಸುವಂಥ ಮಗನಾಗಿ ನಿಮ್ಮ ಚಿತ್ತದಂತೆ ಜೀವಿಸಿ ಪರಿಶುದ್ಧಾತ್ಮರಿಂದ ತುಂಬಲ್ಪಟ್ಟು ಸ್ವರ್ಗ ಸಾಮ್ರಾಜ್ಯದ ಪ್ರಜೆಯಾಗಿ ಜೀವಿಸುವಂತೆ ಆಶೀರ್ವದಿಸಿರಿ ಸ್ವಾಮಿ. ನನ್ನನ್ನು ಆಶೀರ್ವದಿಸಿರಿ.
ಅಬ್ರಹಾಮನ ದೇವರೇ ನಿಮಗೆ ಸ್ತೋತ್ರ. ಇಸಾಕನ ದೇವರೇ ನಿಮಗೆ ಸ್ತೋತ್ರ. ಯಾಕೋಬನ ದೇವರೇ ನಿಮಗೆ ಸ್ತೋತ್ರ. ಯೆಹೋವ ದೇವರೇ ನಿಮಗೆ ಸ್ತೋತ್ರ. ಯೆಹೋವ ಈರೇ ನಿಮಗೆ ಸ್ತೋತ್ರ. ಯೆಹೋವ ಶಾಲೋಮ್ ನಿಮಗೆ ಸ್ತೋತ್ರ. ಯೆಹೋವ ಶಮ್ಮ ನಿಮಗೆ ಸ್ತೋತ್ರ. ಯೆಹೋವ ನಿಸ್ಸಿ ನಿಮಗೆ ಸ್ತೋತ್ರ. ಯೆಹೋವ ರೂವಾ ನಿಮಗೆ ಸ್ತೋತ್ರ. ಯೆಹೋವ ಎಲ್ ಶಡಾಯ್ ನಿಮಗೆ ಸ್ತೋತ್ರ. ಯೆಹೋವ ರಾಫಾ ನಿಮಗೆ ಸ್ತೋತ್ರ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಯೇಸುವೇ ಸ್ತೋತ್ರ. ಯೆಹೋಶುವನ ಗ್ರಂಥ 1ನೇ ಅಧ್ಯಾಯ 5ನೇ ವಾಕ್ಯದಲ್ಲಿ ನೀವು ವಾಗ್ದಾನ ಮಾಡಿದಿರಿ ಸ್ವಾಮಿ, ನಿನ್ನ ಜೀವಮಾನವಿಡೀ ಯಾರೊಬ್ಬನು ನಿನ್ನನ್ನು ಎದುರಿಸಿ ನಿಲ್ಲನು. ನಾನು ಮೋಶೆಯ ಸಂಗಡ ಇದ್ದ ಹಾಗೆ ನಿನ್ನ ಸಂಗಡವೂ ಇರುವೆನು, ನಿನ್ನನ್ನು ಕೈ ಬಿಡುವುದಿಲ್ಲ, ನಿನ್ನನ್ನು ತೊರೆದು ಬಿಡುವುದಿಲ್ಲ ಎಂದು ವಾಗ್ದಾನ ಮಾಡಿದ್ದೀರಿ. ಯೆಶಾಯ ಪ್ರವಾದಿ ಗ್ರಂಥ 41ನೇ ಅಧ್ಯಾಯ ವಾಕ್ಯ 10ರಲ್ಲಿ, ಹೆದರಬೇಡ, ನಾನಿದ್ದೇನೆ ನಿನ್ನೊಂದಿಗೆ, ಭಯಭ್ರಾಂತನಾಗಬೇಡ, ನಾನೇ ದೇವರು ನಿನಗೆ ಶಕ್ತಿ ನೀಡುವೆ, ಸಹಾಯ ಮಾಡುವೆ ನಿನಗೆ, ನನ್ನ ವಿಜಯ ಹಸ್ತದ ಆಧಾರ ಇದೆ ನಿನಗೆ ಎಂದು ವಾಗ್ದಾನ ಮಾಡಿದ ಯೇಸುವೆ, ನೀವು ಮಾಡಿದ ವಾಗ್ದಾನಕ್ಕಾಗಿ ಸ್ತೋತ್ರ ಅಪ್ಪ. ನೀವು ಮಾಡಿದ ವಾಗ್ದಾನಕ್ಕಾಗಿ ಸ್ತೋತ್ರ. ಮತ್ತಾಯನು ಬರೆದ ಶುಭ ಸಂದೇಶ 28ನೇ ಅಧ್ಯಾಯ ವಾಕ್ಯ 20ರಲ್ಲಿ ನೀವು ನುಡಿದಿದ್ದೀರಿ, ಇಗೋ ಲೋಕಾಂತ್ಯದವರೆಗೂ ನಾನು ನಿಮ್ಮೊಂದಿಗಿರುತ್ತೇನೆಂದು ವಾಗ್ದಾನ ಮಾಡಿದ್ದೀರಿ. ಹೌದು ಸ್ವಾಮಿ, ಪ್ರತಿದಿನ ನೀವು ನನಗೆ ಹೆದರಬೇಡ, ಹೆದರಬೇಡ, ಹೆದರಬೇಡ ಎಂದು ವಾಕ್ಯದ ಮುಖಾಂತರ, ನಿಮ್ಮ ವಾಗ್ದಾನದ ಮುಖಾಂತರ ತಿಳಿಸುತ್ತಿದ್ದರು. ಎಲ್ಲೋ ಒಂದು ಕಡೆ ನನ್ನನ್ನು ಭಯ ಕಾಡುತ್ತಿದೆ ದೇವ. ಮಾಡುವ ಕೆಲಸದಲ್ಲಿ ಭಯ, ಜೀವನ ಪೂರ್ತಿ ಭಯದ ವಾತಾವರಣದಲ್ಲಿ ತುಂಬಿದೆ ಸ್ವಾಮಿ.
ಇಷ್ಟು ವರ್ಷಗಳ ಕಾಲ ನಾನು ನಿಮ್ಮನ್ನು ಅರಿಯದೆ, ನಿಮ್ಮನ್ನು ಪ್ರೀತಿಸದೆ, ನಿಮ್ಮ ಜೀವವುಳ್ಳ ವಾಕ್ಯಗಳನ್ನು ಆಲಿಸದೆ, ಧ್ಯಾನಿಸದೆ, ವಾಗ್ದಾನಗಳನ್ನು ಓದದೆ, ವಾಗ್ದಾನಗಳನ್ನು ನಂಬದೆ, ವಾಗ್ದಾನಗಳಲ್ಲಿ ವಿಶ್ವಾಸವಿಡದೆ ಇಲ್ಲಿಯವರೆಗೆ ಅಪ್ಪ ಲೋಕದ ಆಚಾರ ವಿಚಾರಗಳಲ್ಲೇ ಜೀವಿಸಿ, ಲೋಕದ ಆಚಾರ ವಿಚಾರಗಳು, ಚಿಂತೆಗಳು, ಲೋಕದ ಈ ಸಂತೋಷದಲ್ಲೇ ಜೀವಿಸಿ ಇಷ್ಟು ವರ್ಷಗಳ ಕಾಲ ಪಾಪದ ಮಾರ್ಗದಲ್ಲಿ ಜೀವಿಸಿರುವ ನನಗೆ ಈಗ ಭಯ ಉಂಟಾಗುತ್ತಿದೆ ಸ್ವಾಮಿ. ನೀವು ನನ್ನನ್ನು ಉಂಟು ಮಾಡಿದ್ದೇ ನಿಮ್ಮನ್ನು ಆರಾಧಿಸುವುದಕ್ಕಾಗಿ, ನಿಮ್ಮನ್ನು ಮಹಿಮೆಪಡಿಸುವುದಕ್ಕಾಗಿ, ನಿಮ್ಮ ಎಲ್ಲ ಅದ್ಭುತ ಕಾರ್ಯಗಳನ್ನು ಈ ಲೋಕಕ್ಕೆ ಪ್ರಚುರಪಡಿಸುವುದಕ್ಕಾಗಿ ಹಾಗೂ ಲೋಕಕ್ಕೆ ಬೆಳಕಾಗಿ ನನ್ನನ್ನು ಇಟ್ಟಿದ್ದೀರಿ. ಆದರೂ ಕೂಡ ಆ ರೀತಿಯಾಗಿ ನಾನು ಜೀವಿಸದೆ ನನ್ನ ಶರೀರದ ಆಸೆಗಳಿಗೆ, ನನ್ನ ಮನಸ್ಸಿನ ಆಸೆಗಳಿಗೆ ಹಾಗೂ ನನ್ನ ಕುಟುಂಬದ ಆಸೆಗೆ, ನಾನು ಬೇರೆಯವರನ್ನು ಮೆಚ್ಚಿಸುವಂತಹ ಕ್ರಿಯೆಗಳಿಗೆ ಒಳಗಾಗಿ ಅಪ್ಪ ನಿಮ್ಮಿಂದ ನಾನು ಬೇರ್ಪಟ್ಟಿದ್ದಕ್ಕಾಗಿ ಯೇಸುವೇ ಈ ಸಮಯದಲ್ಲಿ ನಾನು ಕ್ಷಮೆ ಯಾಚಿಸುತ್ತೇನೆ ಸ್ವಾಮಿ. ಏಕೆಂದರೆ ಈ ಸಮಯದಲ್ಲಿ ನನಗೆ ಭಯ ಉಂಟಾಗುತ್ತಿದೆ. ಏಕೆಂದರೆ ನ್ಯಾಯ ತೀರ್ಪಿನ ದಿನ ಸಮೀಪವಾಗುತ್ತಿದೆ. ನ್ಯಾಯ ತೀರ್ಪಿನ ದಿನ ಸಮೀಪವಾಗುತ್ತಿದೆ. ಆ ನ್ಯಾಯ ತೀರ್ಪನ್ನು ಗೆಲ್ಲುವುದಕ್ಕಾಗಿ ನಾನು ಏನು ಮಾಡಬೇಕೆಂಬುದನ್ನು ನನಗೆ ಅರಿವಿಲ್ಲದೆ ನಾನು ಭಯಪಡುತ್ತಿದ್ದೇನೆ ಸ್ವಾಮಿ, ಭಯಪಡುತ್ತಿದ್ದೇನೆ. ಇಷ್ಟು ವರ್ಷಗಳ ಕಾಲ ನಿಮ್ಮ ನಾಮವನ್ನು ಬಿಟ್ಟು ಎಲ್ಲ ಬೇರೆ ಬೇರೆ ನಾಮಗಳ ಮುಖಾಂತರ ನಾನು ಜೀವಿಸಿದ್ದೇನೆ. ನಿಮ್ಮ ಮೇಲೆ ಭರವಸೆ ಇಡುವುದಕ್ಕಿಂತ, ನಿಮ್ಮನ್ನು ವಿಶ್ವಾಸ ಬಿಡುವುದಕ್ಕಿಂತ, ನಿಮ್ಮನ್ನು ಪ್ರೀತಿಸುವುದಕ್ಕಿಂತ ಅತಿ ಹೆಚ್ಚಾಗಿ ನಾನು ಸಂತರುಗಳನ್ನು ಪ್ರೀತಿಸಿದ್ದೇನೆ. ಸಂತರುಗಳ ಮೇಲೆ ವಿಶ್ವಾಸ ಇಟ್ಟಿದ್ದೇನೆ. ಸಂತರುಗಳನ್ನು ನಾನು ನಂಬಿದ್ದೇನೆ. ಆದರೆ ನಿಮ್ಮಲ್ಲಿ ನಾನು ವಿಶ್ವಾಸ ಬಿಡದೆ ಅಪ್ಪ, ನಿಮ್ಮನ್ನು ನಾನು ಪ್ರೀತಿಸದೆ, ನಿಮ್ಮ ಪ್ರೀತಿಯನ್ನು ಅರಿಯದೆ ಅಪ್ಪ, ನೀವು ನನಗಾಗಿ ಪ್ರಾಣ ಕೊಟ್ಟಿದ್ದೀರಿ, ನೀವು ನನಗಾಗಿ ರಕ್ತ ಸುರಿಸಿದಿರಿ, ನನಗಾಗಿ ಶಿಲುಬೆ ಮೇಲೆ ನೇತಾಡಿದಿರಿ, ನನಗಾಗಿ ವ್ಯಥೆಪಟ್ಟಿರಿ, ದುಃಖಪಟ್ಟಿರಿ, ನನ್ನನ್ನು ಬಹಳವಾಗಿ ಪ್ರೀತಿಸಿದಿರಿ, ನನ್ನನ್ನು ನಿಮ್ಮ ಕರಗಳಲ್ಲಿಟ್ಟು ಪೋಷಿಸಿದಿರಿ. ಆದರೂ ಕೂಡ ನಿಮ್ಮ ಪ್ರೀತಿಯನ್ನು ಅರಿಯದೆ, ಆದರೂ ಕೂಡ ನಾನು ನಿಮ್ಮ ಪ್ರೀತಿಯನ್ನು ಅರಿಯದೆ ಅಪ್ಪ, ನಿಮ್ಮ ಯೋಜನೆಯನ್ನು ನಾನು ತಿಳಿದುಕೊಳ್ಳದೆ ಈ ಲೋಕದ ಅಂಧಕಾರಮಯದಲ್ಲಿ ಜೀವಿಸುತ್ತಿರುವಂತಹ ವ್ಯಕ್ತಿಗಳು ತಿಳಿಸಿದರು ಎಂಬ ಕಾರಣಕ್ಕಾಗಿ ನನ್ನ ಅಂಧಕಾರಮಯವಾದ ಮನಸ್ಸು, ಅವರು ತಿಳಿಸಿದ ಈ ವಿಷಯಗಳನ್ನು ಅಂಗೀಕಾರ ಮಾಡಿಕೊಂಡು, ಹೌದು ಸ್ವಾಮಿ, ಇಲ್ಲಿಯವರೆಗೆ ನಾನು ಅಂಧಕಾರದಲ್ಲಿ ಜೀವಿಸಿದ್ದೇನೆ, ಅಂಧಕಾರದಲ್ಲಿ ನಾನು ಜೀವಿಸಿಬಿಟ್ಟೆ ದೇವ. ನಿಮ್ಮನ್ನು ನಾನು ಪ್ರೀತಿಸಲಿಲ್ಲ, ನಿಮ್ಮನ್ನು ನಾನು ಗೌರವಿಸಲಿಲ್ಲ, ನಿಮ್ಮ ನಾಮವನ್ನು ನಾನು ಮಹಿಮೆಪಡಿಸಲಿಲ್ಲ, ನಿಮ್ಮನ್ನು ಲೋಕಕ್ಕೆ ಬೆಳಕಾಗಿ ನಾನು ತೋರಿಸಲೇ ಇಲ್ಲ. ಹೌದು ಸ್ವಾಮಿ, ಇಲ್ಲಿಯವರೆಗೆ ನಾನು ನನ್ನ ಸ್ವಾರ್ಥಕ್ಕಾಗಿ ನಾನು ಜೀವಿಸಿ ಇವತ್ತು ಕೂಡ ನಾನು ಶೂನ್ಯನಾಗಿಯೇ ನಿಂತಿದ್ದೇನೆ ದೇವ. ಲೋಕದಲ್ಲೂ ಪರಲೋಕದಲ್ಲೂ ನಾನು ಶೂನ್ಯನಾಗಿ ನಿಂತಿದ್ದೇನೆ ಸ್ವಾಮಿ. ಅಪ್ಪ, ಯೋಹಾನನು ಬರೆದ ಶುಭ ಸಂದೇಶ 5ನೇ ಅಧ್ಯಾಯದಲ್ಲಿ ಅಪ್ಪ, ನೀವು ನ್ಯಾಯ ತೀರ್ಪನ್ನು ತೀರಿಸುವ ದೇವರು ನೀವಾಗಿದ್ದೀರಿ. ನ್ಯಾಯ ತೀರ್ಪಿಗಾಗಿ ನಾನು ಏನು ಮಾಡಬೇಕೆಂಬುದೇ ನನಗೆ ಗೊತ್ತಿಲ್ಲ ಸ್ವಾಮಿ. ಪ್ರಕಟಣೆ ಪುಸ್ತಕ 22ನೇ ಅಧ್ಯಾಯದಲ್ಲಿ ನೀವು ವಾಗ್ದಾನ ಮಾಡಿದಿರಿ, ನಾನು ಅತಿ ಬೇಗನೆ ಬರುತ್ತೇನೆ, ಅತಿ ಬೇಗನೆ ಬರುತ್ತೇನೆ, ಅವರವರ ಕೃತ್ಯಗಳಿಗೆ ತಕ್ಕಂತೆ ನೀಡುವ ಪ್ರತಿಫಲ ನನ್ನ ಕೈಯಲ್ಲಿದೆ ಎಂದು ವಾಗ್ದಾನ ಮಾಡಿದ್ದೀರಿ. 2 ಕೊರಿಂಥಿ 5ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ ನುಡಿದಿರುವ ಹಾಗೆ, ಹೌದು ಸ್ವಾಮಿ, ನ್ಯಾಯ ತೀರ್ಪನ್ನು ನಾನು ಗೆಲ್ಲಲೇಬೇಕು, ನ್ಯಾಯ ತೀರ್ಪನ್ನು ನಾನು ನಿಮಗೆ ನೀಡಲೇಬೇಕು ದೇವ. ನನ್ನ ಲೌಕಿಕ ಜೀವನದಲ್ಲಿ ನಾನು ಮಾಡಿದ ಪ್ರತಿಯೊಂದು ಕಾರ್ಯಗಳಿಗೆ ನಾನು ನ್ಯಾಯ ತೀರ್ಪಿಗೆ ಒಳಗಾಗಲೇಬೇಕು. ಗೊತ್ತಿಲ್ಲ ಸ್ವಾಮಿ, ನಾನು ಯಾವ ರೀತಿ ನ್ಯಾಯ ತೀರ್ಪನ್ನು ಸಲ್ಲಿಸಬೇಕು ಎಂಬುದೇ ನನಗೆ ಗೊತ್ತಿಲ್ಲ ದೇವ. ಇಷ್ಟು ವರ್ಷಗಳ ಕಾಲ ಈ ಲೋಕದ ವ್ಯಕ್ತಿಗಳು ನನ್ನನ್ನು ನಿಮ್ಮಿಂದ ಬೇರ್ಪಡಿಸಿದರು. ಅದನ್ನು ಅರಿತುಕೊಳ್ಳುವಂಥ ಜ್ಞಾನವೂ ಬೇಸಿಕ್ ಸೆನ್ಸ್ ಕೂಡ ನನ್ನಲ್ಲಿರಲಿಲ್ಲ. ನಾನು ನಿಜ ಅಂತ ನಂಬಿಕೊಂಡೆ. ನಾನು ನಿಜ ಅಂತ ನಂಬಿ ಇವತ್ತಿನವರೆಗೂ ಅವರು ತಿಳಿಸಿದ ದೇವರುಗಳು, ಆ ವ್ಯಕ್ತಿಗಳನ್ನೇ ದೇವರೆಂದು ನಾನು ಭಾವಿಸಿಬಿಟ್ಟೆ. ಅಪ್ಪ, ನನ್ನನ್ನು ಮನ್ನಿಸಿರಿ. ನನಗೆ ಭಯವಾಗುತ್ತಿದೆ ಸ್ವಾಮಿ, ನನಗೆ ಭಯವಾಗುತ್ತಿದೆ ದೇವ. ನ್ಯಾಯ ತೀರ್ಪು ಸಮೀಪವಾಗುತ್ತಿದೆ, ನ್ಯಾಯ ತೀರ್ಪು ಸಮೀಪವಾಗುತ್ತಿದೆ. ಯೇಸುವೇ, ನೀವು ಅತಿ ಬೇಗನೆ ಬರುವವರಾಗಿದ್ದೀರಿ, ನೀವು ಅತಿ ಬೇಗನೆ ಬರುವವರಾಗಿದ್ದೀರಿ. ಮತ್ತಾಯನು ಬರೆದ ಶುಭ ಸಂದೇಶ 24ನೇ ಅಧ್ಯಾಯದಲ್ಲಿ ನೀವು ತಿಳಿಸಿಕೊಟ್ಟಂಥ ಎಲ್ಲ ಮುನ್ಸೂಚನೆಗಳು ನೆರವೇರುತ್ತಿದೆ ಸ್ವಾಮಿ. ಎಲ್ಲ ಸೂಚನೆಗಳು, ಪ್ರತಿಯೊಂದು ವಾಕ್ಯಗಳು ನೆರವೇರುತ್ತಿದೆ, ಪ್ರತಿಯೊಂದು ವಾಗ್ದಾನಗಳು, ಪ್ರತಿಯೊಂದು ಪ್ರವಾದನೆಗಳು ನೆರವೇರುತ್ತಿದೆ. ಹೌದು ಸ್ವಾಮಿ, ನೀವು ಅತಿ ಬೇಗನೆ, ಅತಿ ಬೇಗನೆ ಬರುವ ದೇವರು, ಬರುವವರಾಗಿದ್ದೀರಿ. ಹೌದು ದೇವ, ನ್ಯಾಯ ತೀರ್ಪನ್ನು ನೆನೆಸಿಕೊಂಡರೆ ಭಯ ಆಗ್ತಾ ಇದೆ, ನ್ಯಾಯ ತೀರ್ಪನ್ನು ನೆನೆಸಿಕೊಂಡರೆ ಭಯ ಆಗ್ತಾ ಇದೆ. ಅಪ್ಪ, ನನಗೆ ಸಹಾಯ ಮಾಡಿ, ಪರಿಶುದ್ಧಾತ್ಮರೇ ಸಹಾಯ ಮಾಡಿ ಸ್ವಾಮಿ. ನ್ಯಾಯ ತೀರ್ಪನ್ನು ಗೆಲ್ಲಲು ನನಗೆ ಸಹಾಯ ಮಾಡಿರಿ. ನ್ಯಾಯ ತೀರ್ಪಿನ ದಿನ ನಾನು ನ್ಯಾಯ ತೀರ್ಪನ್ನು ಗೆದ್ದು ಪರಲೋಕ ಪ್ರವೇಶ ಮಾಡುವಂತೆ ನನ್ನನ್ನು ಆಶೀರ್ವದಿಸಿರಿ, ನನ್ನನ್ನು ಬಲಪಡಿಸಿರಿ. ಈ ಉಳಿದಿರುವ ಸಮಯದಲ್ಲಿ ನಿಮ್ಮ ನಾಮವನ್ನು ಮಹಿಮೆಪಡಿಸಿ, ನಿಮ್ಮನ್ನು ಅತಿ ಹೆಚ್ಚಾಗಿ ಪ್ರೀತಿಸಿ, ನಿಮ್ಮ ವಾಕ್ಯಗಳನ್ನು ಪ್ರೀತಿಸಿ, ವಾಕ್ಯಗಳನ್ನು ಧ್ಯಾನಿಸಿ, ಅದರಂತೆ ಜೀವಿಸಲು ನನಗೆ ಜ್ಞಾನವನ್ನು, ಬಲವನ್ನು ನೀಡಿರಿ ಸ್ವಾಮಿ. ಈ ಲೋಕದ ಆಚಾರ ವಿಚಾರಗಳಿಂದ, ಲೋಕದ ಸುಳ್ಳು ಬೋಧಕರಿಂದ, ಲೋಕದ ಸುಳ್ಳು ಪ್ರವಾದಿಗಳಿಂದ ನನ್ನನ್ನು ಬೇರ್ಪಡಿಸಿರಿ, ಬೇರ್ಪಡಿಸಿರಿ ಸ್ವಾಮಿ. ಎಲ್ಲ ಸುಳ್ಳು ಆಚಾರ ವಿಚಾರಗಳಿಂದ. ಹೌದು ದೇವ, ನೀನು ಈ ರೀತಿ ಮಾಡಿದ್ರೆ ಪರಲೋಕಕ್ಕೆ ಹೋಗ್ತೀಯಾ, ಈ ರೀತಿ ಮಾಡಿದ್ರೆ ಪರಲೋಕಕ್ಕೆ ಹೋಗ್ತೀಯಾ, ಈ ಪ್ರಾರ್ಥನೆ ಮಾಡಿದ್ರೆ ಪರಲೋಕಕ್ಕೆ ಹೋಗ್ತೀಯಾ ಎಂದು ತಿಳಿಸಿಕೊಡುವಂತಹ ಈ ವ್ಯಕ್ತಿಗಳನ್ನು ಪೂಜಿಸಿದರೆ, ಈ ವ್ಯಕ್ತಿಗಳನ್ನು ಆರಾಧಿಸಿದರೆ, ಇವರನ್ನು ನೀನು ನಂಬಿದ್ರೆ ಪರಲೋಕಕ್ಕೆ ಹೋಗ್ತೀಯ ಎಂದು ತಿಳಿಸಿಕೊಡುವಂತಹ ಸುಳ್ಳು ಬೋಧಕರು, ಸುಳ್ಳು ಪ್ರವಾದಿಗಳು, ಕಪಟ ಪ್ರವಾದಿಗಳು, ಸೈತಾನನಿಂದ ಒಳಪಟ್ಟಂತಹ ಈ ವ್ಯಕ್ತಿಗಳಿಂದ ನಮ್ಮನ್ನು ಬೇರ್ಪಡಿಸಿರಿ ಅಪ್ಪ. ನನ್ನ ಹಾಗೆ ಇಡೀ ಲೋಕದಲ್ಲಿರುವಂಥ ಎಲ್ಲ ಮಕ್ಕಳನ್ನು ರಕ್ಷಿಸಿ ಕಾಪಾಡಿರಿ ಸ್ವಾಮಿ. ಎಲ್ಲರೂ ನ್ಯಾಯ ತೀರ್ಪನ್ನು ಎದುರುಗೊಳ್ಳಬೇಕು, ಎಲ್ಲರೂ ನ್ಯಾಯ ತೀರ್ಪನ್ನು ಎಲ್ಲ ಎದುರುಗೊಳ್ಳಬೇಕು. ಆದರೆ ಈ ಕಪಟ ಪ್ರವಾದಿಗಳು, ಕಪಟ ಬೋಧಕರು ಅಪ್ಪ, ನಿಮ್ಮ ನಾಮವನ್ನು ಬಿಟ್ಟು ಬೇರೆ ಎಲ್ಲ ನಾಮವನ್ನು ಇವರು ದಾರಿ ತಪ್ಪಿಸುತ್ತಿದ್ದಾರೆ, ಜನರಿಗೆ ದಾರಿ ತಪ್ಪಿಸುತ್ತಿದ್ದಾರೆ ಸ್ವಾಮಿ. ಪ್ರೇಷಿತರ ಕಾರ್ಯಕಲಾಪಗಳು 4ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ ನೀವು ನೋಡುತ್ತಿದ್ದೀರಿ, ಯೇಸು ಎಂಬ ನಾಮ ಬಿಟ್ಟರೆ ಇದರಲ್ಲಿ ಬೇರೆ ಯಾವ ನಾಮದಿಂದಲೂ ಜೀವೋದ್ಧಾರ ಇಲ್ಲ ಎಂಬುದಾಗಿ. ಯೇಸು ಎಂಬ ನಾಮ ಬಿಟ್ಟರೆ, ಯೇಸು ಎಂಬ ನಾಮ ಬಿಟ್ಟರೆ ಬೇರೆ ಯಾವ ನಾಮದಿಂದಲೂ ಈ ಧರೆಯಲ್ಲಿ ಜೀವೋದ್ಧಾರ ಹೊಂದಲು ಸಾಧ್ಯವಿಲ್ಲ ಎಂದು ಮೊದಲೇ ಮುಂಚಿತವಾಗಿ ನಮಗೆ ತಿಳಿಸಿಕೊಟ್ಟಿದ್ದೀರಿ. ಆದರೂ ಕೂಡ ನಿಮ್ಮ ನಾಮವನ್ನು ಅವಲಂಬಿಸದೆ, ನಿಮ್ಮ ನಾಮದ ಮೇಲೆ ವಿಶ್ವಾಸ ಬಿಡದೆ, ನಿಮ್ಮ ನಾಮವನ್ನು ಪ್ರೀತಿಸದೆ, ನಿಮ್ಮ ನಾಮವನ್ನು ಗೌರವಿಸದೆ ಅಪ್ಪ ಯೇಸುವೇ, ಅಪ್ಪ ನಮ್ಮನ್ನು ಮನ್ನಿಸಿರಿ ಸ್ವಾಮಿ. ನಾವು ಬೇರೆ ನಾಮಗಳ ಮೇಲೆ ಅವಲಂಬಿತರಾಗಿದ್ದೇವೆ. ಅವರು ತಿಳಿಸಿಕೊಟ್ಟರು ಎಂಬ ಒಂದೇ ಒಂದು ಕಾರಣಕ್ಕಾಗಿ ನಾವು ವಿವೇಕವಿಲ್ಲದೆ ನಾವು ಅದನ್ನು ಅಂಗೀಕಾರ ಮಾಡಿಕೊಂಡು ಅದರಂತೆ ನಾವು ಜೀವಿಸಿಬಿಟ್ಟಿದ್ದೇವೆ ಸ್ವಾಮಿ. ಹೌದು ದೇವ, ನನ್ನ ಹಾಗೆಯೇ ಇನ್ನೂ ಅನೇಕ ಆತ್ಮಗಳನ್ನು, ಅನೇಕ ಆತ್ಮಗಳನ್ನು ಇವರು ನಾಶಪಡಿಸುತ್ತಿದ್ದಾರೆ, ಅನೇಕ ಆತ್ಮಗಳನ್ನು ನಾಶಪಡಿಸುತ್ತಿದ್ದಾರೆ ಸ್ವಾಮಿ. ಅಪ್ಪ, ಅವರೆಲ್ಲರನ್ನೂ ಆಶೀರ್ವದಿಸಿರಿ, ಅವರಿಗೆ ಜ್ಞಾನವನ್ನು ವಿವೇಕವನ್ನು ದಯಪಾಲಿಸಿರಿ. ಹೆದರಬೇಡ ಎಂದು ಹೇಳಿದ್ದೀರಿ, ಹೆದರಬೇಡ ಎಂದು ವಾಗ್ದಾನ ಮಾಡಿದ್ದೀರಿ, ಆದರೂ ಕೂಡ ಹೆದರುತ್ತಿದ್ದೇವೆ. ಭಯಪಡಬೇಡ ಎಂದು ನುಡಿದಿದ್ದೀರಿ, ಆದರೂ ಕೂಡ ಭಯಪಡುತ್ತಿದ್ದೇವೆ. ಅಪ್ಪ, ಲೋಕದ ವಿಷಯಕ್ಕಾಗಿ ಅಲ್ಲ ಸ್ವಾಮಿ, ಪ್ರಾಣದ ವಿಷಯಕ್ಕಾಗಿ ಅಲ್ಲ ದೇವ, ಆತ್ಮದ ವಿಷಯಕ್ಕಾಗಿ ಹೆದರುತ್ತಿದ್ದೇವೆ ಅಪ್ಪ, ನ್ಯಾಯ ತೀರ್ಪಿಗಾಗಿ ಹೆದರುತ್ತಿದ್ದೇವೆ ಅಪ್ಪ. ಯೇಸುವೆ, ನ್ಯಾಯ ತೀರ್ಪನ್ನು ಗೆಲ್ಲಲು ನಮಗೆ ಜ್ಞಾನವನ್ನು, ವಿವೇಕವನ್ನು, ಶಕ್ತಿಯನ್ನು ನೀಡಿರಿ ಸ್ವಾಮಿ. ಪರಿಶುದ್ಧಾತ್ಮರೇ, ಇದು ಈ ಕ್ಷಣದಿಂದ ನನ್ನ ಜೀವನವನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ ಅಪ್ಪ. ನಿಮ್ಮ ಚಿತ್ತದಂತೆ, ನಿಮ್ಮ ಚಿತ್ತದಂತೆ, ತಂದೆಯ ಚಿತ್ತದಂತೆ ನ್ಯಾಯ ತೀರ್ಪನ್ನು ಗೆಲ್ಲುವ ಮುಖಾಂತರ ಗೆಲ್ಲುವುದಕ್ಕಾಗಿ ನನ್ನನ್ನು ನಡೆಸಿರಿ ಸ್ವಾಮಿ, ಗೆಲ್ಲುವುದಕ್ಕಾಗಿ ನನ್ನನ್ನು ನಡೆಸಿರಿ. ನನ್ನ ಆತ್ಮ ನರಕದ ಪಾಲಾಗದ ಹಾಗೆ, ನನ್ನ ಆತ್ಮ ಪರಲೋಕ ಪ್ರವೇಶ ಮಾಡುವಂತೆ ನನ್ನನ್ನು ಮುನ್ನಡೆಸಿರಿ. ಈ ಎಲ್ಲ ಯೇಸುವೆ, ಯೇಸುವೆ ಸ್ತೋತ್ರ ಅಪ್ಪ, ಸ್ತೋತ್ರ ಯೇಸುವೆ, ವಂದನೆ ಯೇಸುವೆ, ಆರಾಧನೆ ಯೇಸುವೆ, ಮಹಿಮೆ. Hallelujah, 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 hallelujah. ಅಪ್ಪ, ನನ್ನ ಈ ಕೋರಿಕೆಯನ್ನು ನೀವು ನೆರವೇರಿಸುವುದಕ್ಕಾಗಿ ಸ್ತೋತ್ರ. ಯೋಹಾನನ ಬರೆದ ಶುಭ ಸಂದೇಶ 14ನೇ ಅಧ್ಯಾಯ 14ನೇ ವಾಕ್ಯದಲ್ಲಿ ನೀವು ವಾಗ್ದಾನ ಮಾಡಿದಿರಿ ಯೇಸುವೆ. ಯೋಹಾನನ ಬರೆದ ಶುಭ ಸಂದೇಶ 14ನೇ ಅಧ್ಯಾಯ 14ನೇ ವಾಕ್ಯದಲ್ಲಿ ನೀವು ವಾಗ್ದಾನ ಮಾಡಿದಿರಿ, ನನ್ನ ಹೆಸರಿನಲ್ಲಿ ನೀವು ಏನನ್ನು ಕೇಳಿದರೆ ಅದನ್ನು ನಾನು ಮಾಡಿಯೇ ತೀರುವೆನು ಎಂದು ವಾಗ್ದಾನ ಮಾಡಿದಿರಿ. ಹೌದು ಸ್ವಾಮಿ, ಈ ಆತ್ಮದ ವಿಷಯದಲ್ಲಿ ಭಯಪಡುತ್ತಿರುವ ನನ್ನನ್ನು, ಆತ್ಮದ ವಿಷಯದಲ್ಲಿ ಭಯಪಡುತ್ತಿರುವ ನನ್ನನ್ನು, ನ್ಯಾಯ ತೀರ್ಪಿಗಾಗಿ ಭಯಪಡುತ್ತಿರುವ ನನ್ನನ್ನು ಅಪ್ಪ, ನನ್ನನ್ನು ಆಶೀರ್ವದಿಸಿರಿ, ಬಲಪಡಿಸಿರಿ ಅಪ್ಪ, ಶಕ್ತಿ ನೀಡಿರಿ ಸ್ವಾಮಿ. ನ್ಯಾಯ ತೀರ್ಪನ್ನು ಗೆಲ್ಲುವುದಕ್ಕಾಗಿ ನನಗೆ ಶಕ್ತಿ ನೀಡಿರಿ ಯೇಸುವೇ. ನಿಮ್ಮ ಪ್ರಸನ್ನತೆಯಿಂದ ತುಂಬಿ ನನ್ನನ್ನು ನಾನು ಜೀವಿಸುವಂತೆ, ನಿಮ್ಮ ವಾಕ್ಯಗಳಿಂದ ನಾನು ಜೀವಿಸುವಂತೆ, ನಿಮ್ಮ ವಾಕ್ಯಗಳನ್ನು ಅರಿತು ಜೀವಿಸುವಂತೆ, ನಿಮ್ಮ ವಾಕ್ಯಗಳನ್ನು ಆಲಿಸಿ ಧ್ಯಾನಿಸಿ ಅದರಂತೆ ಜೀವಿಸುವಂತೆ, ನ್ಯಾಯ ತೀರ್ಪಿಗೆ ನಾನು ಸಿದ್ಧಗೊಳ್ಳುವಂತೆ ಅಪ್ಪ ನನ್ನನ್ನು ಆಶೀರ್ವದಿಸಿರಿ, ನನ್ನ ಬಲಪಡಿಸಿರಿ ಸ್ವಾಮಿ. ಎಲ್ಲ ಬೇಡಿಕೆಗಳನ್ನು ನಿಮ್ಮ ಅತಿ ಉನ್ನತವಾದ ನಾಮ, ಶ್ರೇಷ್ಠವಾದ ನಾಮ, ರಕ್ಷಣೆಯ ನಾಮದ ಮುಖಾಂತರ ಪ್ರಾರ್ಥಿಸುತ್ತಿದ್ದೇನೆ ಸ್ವಾಮಿ. ಆಮೇನ್, ಆಮೇನ್, ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಸ್ವಾಮಿ ಪಿತನಿಗೂ ಸುತನಿಗೂ ಪರಿಶುದ್ಧಾತ್ಮರಿಗೂ ಸ್ತೋತ್ರ ಉಂಟಾಗಲಿ, ಆದಿಯಲ್ಲಿದ್ದಾಗಿ ಈಗಲೂ ಯಾವಾಗಲೂ ಯುಗ ಯುಗಾಂತರಕ್ಕೂ. ಆಮೇನ್, ಆಮೇನ್, ಆಮೇನ್.